ಅಂದ್ರೆ ನೀವು ಬೆಳೆಯೋದು ಮಾತ್ರ, ಅದನ್ನ ಮಾರ್ಕೆಟ್ ತಂದಾಗ ಅದರಿಂದ ಸಾವಿರಾರು ಜನ ಫಲ ಪಡಿತಾ ಇದ್ದಾರೆ.
ಹಾ, ಹೌದ್ರಿ.
ಅಂತ ಒಂದು ಕೈ ಇದೆ, ಅಂತ ಒಂದು
ಹೌದ್.
ಕಾಲ
ಕಾಲಿದೆ.
ಹ್ಞೂ.
ವಯಸ್ಸೆಷ್ಟಾಗಿದೆ ನಿಮ್ಗೆ?
ಐವತ್ತು ರೀ, ಐವತ್ತು.
ಐವತ್ತು ವಯಸ್ಸಲ್ಲಿ ರೈತರು ನಮ್ಮ ಇದ್ರಲ್ಲಿ ಭೂಮಿ ಒಳಗೆ ದುಡಿ ಮಾಡ್ತಾ ಇದ್ದಾರೆ.
ಪೀಕ್ನ್ಯಾಗ ರೀ ಭೂಮಿ ಒಳಗೆ ದುಡಿತೀವ್ರಿ. ಹ್ಞೂ ರೀ.
ಅದೇ ಮಂಗಳೂರು, ಬೆಂಗಳೂರು ಆ ಕಡೆ ಎಲ್ಲ, ನಮ್ಮ ಸಿಟಿ ಕಡೆ ಎಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ, ಸಿಟಿ ಕಡೆ ನಲವತ್ತೈದು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ ಫುಡ್ಡಿಂದಾಗಿ.
ಎಪ್ಪತ್ ಎಪ್ಪತ್ತು ವರ್ಷ ಅಲ್ರಿ. ಹ್ಞೂ, ಇಲ್ಲಿ ಎಪ್ಪತ್ತು ವರ್ಷ ಬಡದ್ ದುಡಿತಾರ ನೋಡ್ರಿ ಇಲ್ಲಿ.
ರೈತರು ತಿನ್ನೋದು ಏನ್ ಗೊತ್ತಾ? ಜೋಳ, ಮೂಲಂಗಿ, ಪಾಲಕ್ಕು, ಅಧಿಕ ಒಂದು ಫುಡ್ ಇರುತ್ತೆ, ರೊಟ್ಟಿ ಆಗ್ಲಿ ಇದಾಗ್ಲಿ, ಅಂತ ಒಂದು ಫುಡ್ ಅನ್ನ ತಿಂದು ಇವತ್ತು ಗಟ್ಟಿಯಾಗಿದ್ದಾರೆ.
ಹ್ಞೂ. ಹೌದು.
ಖಂಡಿತವಾಗ್ಲೂ ನಾವು ನಿಮ್ಮ ಹತ್ರ ಹೇಳೋದು ಏನು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನೀವು ಬರ್ಗರು, ಸ್ಯಾಂಡ್ವಿಜು ಇಂಥ ಅವಾಯ್ಡ್ ಮಾಡಿ, ಒಳ್ಳೆ ಒಳ್ಳೆ ಫುಡ್ ಖಾನಾವಳಿಗೆ ಹೋಗಿ ಖಂಡಿತವಾಗ್ಲೂ ಅದನ್ನ ಇದು ಮಾಡಿ. ಯಾಕೆಂದ್ರೆ ನೋಡಿ ಎಷ್ಟು ಇದಲ್ಲಿ ದುಡಿತಾ ಇದ್ದಾರೆ ನೋಡಿ.
ಅವ್ರಿಗೆ ಅರವತ್ತು ವರ್ಷ ನೋಡ್ರಿ ಈಗ.
ಅರವತ್ತು ವರ್ಷ, ಅರವತ್ತು ವರ್ಷ ಅಂತ ಹೇಳಿದ್ರೆ ನಾವೆಲ್ಲ ಬದುಕಕ್ಕೆ ಇಲ್ಲ.
ಹ್ಞೂ ಹ್ಞೂ ಎಲ್ ರೈತ.
ಯಾಕೆಂದ್ರೆ ಬದುಕು ಅನ್ನೋದು ದುಡಿಮೆ ಮೇಲೆ ಇರೋದು.
ಹ್ಞೂ ರೀ.
ಮನೇಲಿ ಕೂತ್ಕೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ. ಯಾವಾಗ ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಮ್ಮ ಕಾಲು ಕೈ ಎಲ್ಲ ಫುಲ್ ಚೆನ್ನಾಗಿರುತ್ತೆ.
ಹಳುವಾರ್ ಇರ್ತಾವ.
ಅರ್ಥ ಮಾಡ್ಕೊಳ್ಳಿ.
ಹೌದ್ರಿ.
Thank you so much ನನ್ನ ಪ್ರೀತಿಯ ತಾಯಿ, ಖುಷಿಯಾಗಿ Thank you so much.
ಅಕ್ಕರ ಅಕ್ಕರ ಇಲ್ಲ. ಹಾಂ.
ದೇವ್ರ ಒಳ್ಳೇದು ಮಾಡಲಿ. ನೂರು ವರ್ಷ.
Thanks ರೀ. ನೂರು ವರ್ಷ ಚೆನ್ನಾಗಿಲ್ರಿ.
ಓಕೆ, ರೈತರು.
ಅಯ್ಯೋ ಅಲ್ರಿ, ಬದ್ನಿಕಾಯಿ ಕೊಡ್ತೀವಿ ಬರ್ರಿ, ಬದ್ನಿಕಾಯಿ.
ಬದ್ನಿ ಹೊಲಕ್ ಹೋಗಿ ಬರ್ರಿ ಬದ್ನಿ.